ಓಂ ಗನ್ ಗಣಪತಿ ನಮಃ. Popular Kannada TV ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ್ ನಮಸ್ಕಾರಗಳು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರಿಗೆಲ್ಲರಿಗೂ ಸಹ 2025-26ರ ಈ ಒಂದು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಕೋರುತ್ತಾ, ಹಾಗೆ ಈ ಒಂದು ಯುಗಾದಿ ಹಬ್ಬದ ದಿನದಂದು ನಾವು ಹೊಸದಾಗಿ ನಮ್ಮ ಒಂದು ಸನಾತನ ಧರ್ಮದ ಪ್ರಕಾರ ನಾವು ಹೊಸ ವರ್ಷ ಅಂತ ಹೇಳಿ ಕೂಡ ನಾವು ಆಚರಣೆ ಮಾಡ್ತೇವೆ. ಒಬ್ಬರಿಗೊಬ್ಬರು ನಾವು ಸ್ನೇಹ ಮಿಲನ ಆ ರೀತಿಯಾಗಿ ಬೇವು ಬೆಲ್ಲ ಅದನ್ನ ಹಂಚಿಕೊಂಡು ನಾವು ವಿಶಸ್ಸನ್ನ ಹೇಳ್ತೇವೆ, ಶುಭಾಶಯಗಳನ್ನು ಕೋರುತ್ತೇವೆ. ಇನ್ನು ಈ ಒಂದು ವಿಶ್ವವಸು ನಾಮ ಸಂವತ್ಸರದ 2025-26ರಲ್ಲಿ ಈ ಒಂದು ವಾರ್ಷಿಕ ಭವಿಷ್ಯ ಹೇಗಿದೆ? ಯಾಕಂದ್ರೆ ನಮ್ಮ ಒಂದು ಧರ್ಮದ ಪ್ರಕಾರ ನಾವು ಒಂದು ವರ್ಷ ಭವಿಷ್ಯವನ್ನು ನಾವು ಕಾಣೋದು ಈ ಒಂದು ಯುಗಾದಿ ಹಬ್ಬದ ದಿನದಿಂದ ಅಂತ ಹೇಳಿ ನಾವು ಪರಿಗಣಿಸಬಹುದು. ಯಾಕಂದ್ರೆ ಈ ಒಂದು ಯುಗಾದಿ ಹಬ್ಬದ ದಿನದಿಂದ ನಮಗೆ ಹೊಸದಾಗಿ ಶುರು ಆಗ್ತದೆ. ನಮ್ಮ ಎಲ್ಲಾ ಪ್ರಕೃತಿಯಲ್ಲಿ ಬದಲಾವಣೆ ಕೂಡ ನಾವು ಅವಾಗಿಂದ ನಾವು ಕಾಣಬಹುದು. ಹಾಗೆ ನಮ್ಮ ಒಂದು ಪ್ರಾಚೀನತೆಯಿಂದ ಬಂದಿರುವಂತಹ ಒಂದು ಪದ್ಧತಿ, ಹಾಗೆ ನಮ್ಮ ಒಂದು ಪಂಚಾಂಗ ಕೂಡ ಆ ಒಂದು ಯುಗಾದಿ ಹಬ್ಬದಿಂದಲೇ ನಾವು ಸ್ಟಾರ್ಟ್ ಮಾಡ್ತೇವೆ ಅಂತ ಹೇಳಿ ಅದು ಬಂದಿರುವಂತಹ ರೂಢಿಕೆ. ಹಾಗಾಗಿ ಈ ಒಂದು ಸನಾತನ ಧರ್ಮದ ಪ್ರಕಾರ ನಾವು ಈ ಒಂದು ಯುಗಾದಿ ಹಬ್ಬವನ್ನ ಹೊಸ ವರ್ಷ ಅಂತ ಹೇಳಿ ಈ ಒಂದು ದಿನದಿಂದ ನಾವು ಆಚರಣೆ ಮಾಡ್ತೇವೆ. ಆದ್ರೆ ಹಲವಾರು ಜನರು ಈ ಒಂದು ಜನವರಿ 1 ಅನ್ನ ಹೊಸ ವರ್ಷ, ಹ್ಯಾಪಿ ನ್ಯೂ ಇಯರ್ ಅಂತೆಲ್ಲ ಹೇಳ್ತಾರೆ. ನಿಜ, ಆದ್ರೆ ಅದು ಕ್ಯಾಲೆಂಡರ್ ವರ್ಷ ಆಗಿರ್ತದೆ. ಹಾಗಾಗಿ ನಮ್ಮ ಒಂದು ಪ್ರಕಾರ ನಾವು ನಮ್ಮ ಧರ್ಮದ ಪ್ರಕಾರ ನಾವು ಈ ಒಂದು ಹೊಸ ವರ್ಷವನ್ನ ಯುಗಾದಿ ಹಬ್ಬದ ದಿನದಂದು ನಾವು ಸ್ಟಾರ್ಟ್ ಮಾಡ್ತೇವೆ. ಅದನ್ನ ಕ್ಯಾಲೆಂಡರ್ ವರ್ಷ ಅಂತ ಹೇಳ್ತಾರೆ ಅಲ್ವಾ? ಅದು ಕೂಡ ರೂಢಿಯಲ್ಲಿದೆ, ಅದು ಜನಬಳಕೆ ಹಾಗೆ ನಡೀತಾ ಬರ್ತಾ ಇದೆ. ಇನ್ನು ಈ ಒಂದು ವಾರ್ಷಿಕ ಭವಿಷ್ಯ 2025-26ರ ವಿಶ್ವವಸುನಾಮ ಸಂವತ್ಸರದಲ್ಲಿ ನಮ್ಮ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ, ನಮ್ಮ ರಾಶಿಯ ಮೇಲೆ ಈ ವರ್ಷದಲ್ಲಿ ಯಾವ ರೀತಿಯಾದಂಥ ನಮಗೆ ಫಲ ಉಂಟಾಗಲಿದೆ, ಹೇಗಿದೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಖಂಡಿತ ಈ ಒಂದು ವಿಡಿಯೋನ ಕೊನೆಯವರೆಗೂ ನೀವು ವೀಕ್ಷಿಸಿ. ಕಾರಣ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಸಹ ತಮ್ಮ ಒಂದು ಕುಟುಂಬ ಜೀವನದಲ್ಲಿ ಏನೇನು ಬೇಕೋ ಅದು ಪೂರ್ಣ ಪ್ರಮಾಣದಲ್ಲಿ ಮಕ್ಕಳಿಗೆ ವಿದ್ಯೆ ಆಗಲಿ, ಆರೋಗ್ಯ ಆಗಲಿ, ತಮ್ಮದೇ ಆದಂತಹ ಆರೋಗ್ಯ ಆಗಲಿ, ವೃತ್ತಿ ಜೀವನ ಆಗಲಿ, ಪ್ರತಿಯೊಂದು ಕೂಡ ನಾನು ಈ ಒಂದು ಇದ್ರಲ್ಲಿ ನಾನು ತಿಳಿಸ್ಕೊಡ್ತೇನೆ. ಅಷ್ಟೇ ಅಲ್ಲದೆ ಈ ಒಂದು ಆದಾಯ ಮತ್ತು ವ್ಯಯ ಕೂಡ ನಾನು ತಿಳಿಸ್ಕೊಡ್ತೇನೆ ಖಂಡಿತ. ಯಾಕಂದ್ರೆ ಮೊಟ್ಟ ಮೊಟ್ಟ ಮೊದಲನೇದಾಗಿ ನಾವು ನೋಡುವಂಥದ್ದು ಆದಾಯ ಮತ್ತು ವ್ಯಯ. ಈ ವರ್ಷ ಹೇಗಿದೆಪ್ಪ, ನಮ್ಮ ಫಲ ಹೇಗಿದೆ ಅನ್ನೋದು ಇರ್ತದೆ. ಖಂಡಿತ ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಈ ನಮ್ಮದೇ ರಾಶಿಯಾಗಿರುವಂತಹ ಒಂದು ರಾಶಿ ವೃಶ್ಚಿಕ ರಾಶಿ ಹೇಗಿದೆ ಎಂಬುದನ್ನು ನೋಡೋಣ. ಈ ಒಂದು ವೃಶ್ಚಿಕ ರಾಶಿಯವರ ಆದಾಯ 2 ಇದೆ, ವ್ಯಯ 14 ಇದೆ. ಇನ್ನು ರಾಜಪೂಜೆ 5 ಇದೆ, ಅವಮಾನ 2 ಇದೆ.
ಬೇಸರ ಪಡ್ಕೋಬೇಡಿ ವೀಕ್ಷಕರೇ, ಖಂಡಿತ ಆದಾಯ ಕಡಿಮೆ ಇದೆ ಅಂತ ಹೇಳಿ ನಾವು ಅಷ್ಟರಲ್ಲಿ ಇರೋದಿಲ್ಲ. ಆದ್ರೆ ನಮಗೆ ಆದಾಯ ಬರುವ ಹಾಗೆ ಅನೇಕ ರೀತಿಯಲ್ಲಿ ನಮಗೆ ಅನುಕೂಲಗಳು ಮಾಡಿಕೊಡ್ತದೆ, ಅದರಿಂದ ನಾವು ತಕೋಬೇಕು ಅಷ್ಟೇ. ಹಾಗೆ ಖರ್ಚು ಕೂಡ 14 ಇದೆ. ಆದಷ್ಟು ನೋಡಿಕೊಂಡು ನಾವು ನಮ್ಮ ಒಂದು ಮಿತದಲ್ಲಿ ನಾವು ಹೋದ್ರೆ ಬಹಳ ಅನುಕೂಲ ಅಂತ ಹೇಳಿ ಹೇಳಬಹುದಾಗಿದೆ. ಇನ್ನು ರಾಜಪೂಜೆ 5 ಇದೆ, ಅವಮಾನ 2 ಇದೆ, ಅಂತೂ ಕಾಮನ್ ಆಗಿರ್ತದೆ ಅಲ್ವಾ. ಇನ್ನು ಈ ಒಂದು ವೃಶ್ಚಿಕ ರಾಶಿ 2025ರಲ್ಲಿ 6ನೇ ಮನೆಯಲ್ಲಿ ಗುರು ಸಂಚಾರ, 4ನೇ ಮನೆಯಲ್ಲಿ ಶನಿಯ ಸಂಚಾರ, 6ನೇ ಮನೆಯಲ್ಲಿ ಶತ್ರು ರಾಹು ಸಂಕ್ರಮಣ, 12ನೇ ಮನೆಯಲ್ಲಿ ಕೇತು ಸಂಕ್ರಮಣ. ಹಾಗಾಗಿ ಈ ರಾಶಿಯವರಿಗೆ ಮಧ್ಯಮ ಮತ್ತು ಅಧಮ ಫಲಿತಾಂಶಗಳನ್ನು ಕೂಡ ನೀಡಲಾಗಿದೆ. ಇನ್ನು ಅರ್ಧಾಷ್ಟಮ ಶನಿಯು ಪ್ರಭಾವದಿಂದಾಗಿ ಕೌಟುಂಬಿಕ ವಿಷಯಗಳು, ಆರೋಗ್ಯ ವಿಷಯಗಳು ಮತ್ತು ವೃತ್ತಿ ಸಂಬಂಧಿತ ವಿಷಯಗಳಲ್ಲಿ ತೊಂದರೆಗಳು ಸ್ವಲ್ಪ ಮಟ್ಟಿಗೆ ಕಾಣಬಹುದು. ಶತ್ರು ಸ್ಥಾನದಲ್ಲಿ ಗುರುವಿನ ಪ್ರಭಾವದಿಂದ ಕೆಲಸದಲ್ಲಿ ಕಿರಿಕಿರಿ, ಗೊಂದಲ, ಕಲಹ, ದ್ವೇಷ ಅದು ಸ್ವಲ್ಪ ಮಟ್ಟಿಗೆ ಉಂಟಾಗಬಹುದು. ಇನ್ನು 6ನೇ ಮನೆಯಲ್ಲಿ ರಾಹು ಮತ್ತು ಕೇತುಗಳ ಪ್ರಭಾವದಿಂದ ಎಷ್ಟೇ ಸಮಸ್ಯೆಗಳು ಉದ್ಭವಿಸಿದರೂ ನಿಮ್ಮ ಶಕ್ತಿ ಮತ್ತು ಬುದ್ಧಿವಂತಿಕೆಯಿಂದ ಈ ರಾಶಿಯವರು ಯಶಸ್ಸಿನತ್ತ ಸಾಗಬಹುದು ಖಂಡಿತ. ಇನ್ನು ಈ ಒಂದು ರಾಶಿಯವರ ಆರೋಗ್ಯ ಮತ್ತು ಕೌಟುಂಬಿಕ ವಿಚಾರಗಳಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸುವುದು ಅತ್ಯಗತ್ಯ ಅಂತ ಹೇಳಿ ತಿಳಿಸಲಾಗಿದೆ. ನಾನು ನಿಮಗಾಗಲೇ ಫಸ್ಟೇ ನಾನು ಹೇಳಿದೆ, ಆದಾಯ ಕಡಿಮೆ ಇದೆ ಅಂತ ಹೇಳಿ ಬೇಸರ ಪಡ್ಕೋಬೇಡಿ, ಅನೇಕ ರೀತಿಯಿಂದ ನಮಗೆ ದಾರಿ ಮಾಡ್ಕೊಡ್ತದೆ. ಆದ್ರೆ ಆ ಒಂದು ದಾರಿಲಿ ನಾವು ಯಶಸ್ಸು ಪಡ್ಕೋಬೇಕು, ಆ ರೀತಿಯಾಗಿ ನಾವು ಮುಂದುವರಿಬೇಕು ಅನ್ನುವಂಥದ್ದು ಇರ್ತದೆ. ಇನ್ನು ಉದ್ಯೋಗಸ್ಥರಿಗೆ ನೋಡುವುದಾದರೆ ಕೆಲಸದ ಸ್ಥಳದಲ್ಲಿ ಕಿರಿಕಿರಿ, ಸ್ವಲ್ಪ ಸಮಸ್ಯೆಗಳು ಉಂಟಾಗುತ್ತದೆ. ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಬಹುದು ಅಂತ ಕೂಡ ತಿಳಿಸಲಾಗಿದೆ. ಹಾಗೆ ಕೆಲಸದ ಆಯಾಸದಿಂದ ಪುನಃ ಕೆಲಸದಲ್ಲಿ ಸ್ವಲ್ಪ ಸಮಸ್ಯೆಗಳು ಉಂಟಾಗಬಹುದು. ಯಾಕಂದ್ರೆ ತುಂಬಾ ಟೈರ್ಡ್ನೆಸ್ ಇದ್ದಾಗ ಮತ್ತೆ ಮೇಲೆ ಮೇಲೆ ವರ್ಕ್ ಕೊಡ್ತಾ ಇದ್ರೆ, ಕೆಲಸ ಮಾಡ್ತಾ ಇದ್ರೆ ಅದು ಆ ಕೆಲಸಕ್ಕೆ ನಮ್ಗೆ ಮಾಡುವಂತಹ ಮನಸ್ಸಿರೋದಿಲ್ಲ, ಮಾಡುವಂತಹ ಕೆಲಸ ಕೂಡ ಕೆಟ್ಟೋಗ್ಬಿಡುತ್ತೆ. ಅಯ್ಯೋ ತುಂಬಾ ತಲೆನೋವ್ತಾ ಇದೆಪ್ಪ, ತುಂಬಾ ಟೆನ್ಷನ್ ಆಗ್ತಾ ಇದೆಪ್ಪ ಅಂದ್ರೆ ನಾವು ಮುಂದೆ ಮಾಡ್ಬೇಕಿರುವಂತಹ ಕೆಲಸ ಕೂಡ ಕೆಟ್ಟೋಗ್ಬಿಡುತ್ತೆ. ಅಂತ ಸಮಯದಲ್ಲಿ ಸಮಸ್ಯೆಗಳು ಉಂಟಾಗುವುದು ಸಹಜ ಅಲ್ವಾ? ಖಂಡಿತ. ಅಂತಹ ಸಮಯದಲ್ಲಿ ಸ್ವಲ್ಪ ಟೈಮಿಗೆ ನಾವು ಒಂದ್ ಸ್ವಲ್ಪ ಬ್ರೇಕ್ ತಗೋಬೇಕು, ವಿಶ್ರಾಂತಿ ತಗೊಂಡು ಮತ್ತೆ ಪುನಃ ಮಾಡ್ಬೇಕು. ಆಗ ಖಂಡಿತ ನಾವು ಮುಂದೆ ಹೋಗ್ತೇವೆ ಕೆಲಸದಲ್ಲಿ. ಇನ್ನು 2025ರಲ್ಲಿ ಉದ್ಯಮಿಗಳಿಗೆ ಹೆಚ್ಚು ಅನುಕೂಲಕರವಾಗಿರುವುದಿಲ್ಲ. ಈ ಒಂದು ದೊಡ್ಡ ದೊಡ್ಡ ಕೈಗಾರಿಕೆ, ಫ್ಯಾಕ್ಟರೀಸ್, ಇಂಡಸ್ಟ್ರೀಸ್ ಎಲ್ಲ ಹಾಕ್ತಿರ್ತಾರಲ್ಲ, ಅಂಥವರಿಗೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಯಾವುದು ಕೂಡ ಲಾಭ ಆಗೋದಿಲ್ಲ ಅಂತ ಹೇಳಿ ತಿಳಿಸಲಾಗಿದೆ. ಹಾಗೆ ವ್ಯಾಪಾರದಲ್ಲಿ ವೆಚ್ಚಗಳು ಕೂಡ ಹೆಚ್ಚಾಗಲಿದೆ. ಕೆಲವೊಂದು ಕೆಲವೊಂದು ಬಾರಿ, ಕೆಲವೊಂದು ಸಲ ಏನಾಗ್ತದೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಸಾಲ ಕೂಡ ಉಂಟಾಗಬಹುದು. ಯಾಕಂದ್ರೆ ಒಂದು ಯಾವುದಾದ್ರೂ ಒಂದು ಕೆಲಸದಲ್ಲಿ ನಾವು ಹೆಚ್ಚಾಗಿ ಇಲ್ಲಪ್ಪ ನಾ ಅದನ್ನೇ ಮಾಡಬೇಕು, ನನ್ನ ಹತ್ರ ಇಷ್ಟು ಬಂಡವಾಳ ಇದ್ರೆ ಇಷ್ಟು ಮಾಡಬೇಕು ಅಂತ ಹೇಳಿ ಇನ್ನೊಂದು ನೀವು ಮುಂದೆ ಹೋಗ್ತಿರ್ತೀರ. ಕೆಲವೊಂದು ಕಾರಣದಿಂದ ಅಲ್ಲಿ ಸ್ವಲ್ಪ ಹಣ ಶಾರ್ಟೇಜ್ ಆಗ್ಬೋದು ನಿಮಗೆ. ಸ್ವತಃ 90% ಹಣ ನಿಮ್ಮದೇ ಇರ್ತದೆ, ಇನ್ನು 10% ಕಡಿಮೆ ಬೀಳುವಂತಹ ಸಂದರ್ಭ ಇದೆ. ಅಂತಹ ಸಂದರ್ಭದಲ್ಲಿ ನೀವು ಹೊರಗಡೆ ಸಾಲ ಮಾಡುವಂತಹ ಒಂದು ಪರಿಸ್ಥಿತಿ ಕೂಡ ನಿಮಗೆ ಒದಗಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಇನ್ನು ಆರೋಗ್ಯಕ್ಕೆ ಸಂಬಂಧಿಸಿದಂತೆ ನೋಡುವುದಾದರೆ ಆರೋಗ್ಯದಲ್ಲಿ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉಂಟಾಗುವುದಿಲ್ಲ. ಯಾಕಂದ್ರೆ ಇನ್ನು ಉಂಟಾಗುದಿಲ್ಲ ಅಂತ ಹೇಳಿ ಅಷ್ಟೊಂದು ಖಾತ್ರಿಯಾಗಿ ಕೂಡ ಹೇಳಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಆರೋಗ್ಯದಲ್ಲಿ ಯಾರಿಗೆ ಯಾವಾಗ ಏನ್ ಬೇಕಾದ್ರೂ ಆಗ್ಬೋದು, ಆದ್ರೆ ಅಂತ ದೊಡ್ಡ ಪ್ರಮಾಣದಲ್ಲಿ ಏನೂ ಆಗುದಿಲ್ಲ. ಆದ್ರೆ ಹವಾಮಾನಕ್ಕೆ ತಕ್ಕ ಹಾಗೆ ಕೆಲವೊಂದು ಪ್ರಾಂತ್ಯಗಳಲ್ಲಿ, ಪ್ರದೇಶಗಳಲ್ಲಿ ಹವಾಮಾನಕ್ಕೆ ತಕ್ಕ ಹಾಗೆ ಅವರಿಗೆ ಸ್ವಲ್ಪ ಮಟ್ಟಿಗೆ ಚಿಕ್ಕ ಪುಟ್ಟ ಸಮಸ್ಯೆ ಉಂಟಾಗ್ಬೋದು. ಅಂದ್ರೆ ಶೀತ, ಜ್ವರ ಈ ರೀತಿ ಸಣ್ಣ ಸಣ್ಣದಾಗಿ ಕಾಣಿಸ್ಕೊಳ್ಬೋದು. ಆದ್ರೆ ಅದನ್ನು ಕೂಡ ಅದನ್ನ ಯಾವುದೇ ರೀತಿಗೂ ಅಲಕ್ಷ್ಯ ಮಾಡದೆ ಅದ್ ತಕ್ಷಣವೇ ನೀವು ನಿಮ್ಮ ವೈದ್ಯರ ಬಳಿ ತಪಾಸಣೆ ಮಾಡ್ಕೊಂಡ್ರೆ ಬಹಳ ಅನುಕೂಲ ಅಲ್ವಾ? ಯಾಕಂದ್ರೆ ಆರೋಗ್ಯವೇ ಭಾಗ್ಯ ಅಂತ ಹೇಳಿ ನಾನು ಹಲವಾರು ಸಾರಿ ಹೇಳಿದ್ದೇನೆ. ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾನು ನಿಮಗೆ ತಿಳಿಸ್ತಾನೆ ಬರ್ತಾ ಇರ್ತಾನೆ. ನಮಗೆ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ನಾವು ಏನ್ ಬೇಕಾದ್ರೂ ನಾವು ಸಾಧನೆ ಮಾಡ್ಬೋದು ಅಂತ ಹೇಳಿ. ಖಂಡಿತ ವೀಕ್ಷಕರೇ, ಆರೋಗ್ಯ ಮಾತ್ರ ತುಂಬಾ ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ಪ್ರತಿದಿನ ಧ್ಯಾನ, ವ್ಯಾಯಾಮ ಅದು ಕೂಡ ಮಾಡ್ಬೇಕು. ಹಾಗೆ ನಮಗೆ ಆಹಾರ ಸೇವನೆ ಕೂಡ ನಮಗೆ ಹೇಗೆ ಯಾವ ರೀತಿ ನಮಗೆ ಆಗ್ತದೋ ಅಷ್ಟೇ ನಾವು ತಗೋಬೇಕು. ಚೆನ್ನಾಗಿದೆಪ್ಪ ಅಂತ ಹೇಳಿ ಚೆನ್ನಾಗಿ ತಿಂದ್ಬಿಟ್ಟೆ, ಅಯ್ಯೋ ನಂಗೆ ಡೈಜೆಷನ್ ಆಗ್ತಾ ಇಲ್ಲ, ಆ ರೀತಿ ಅದು ಮಾಡ್ಕೋಬೇಡಿ. ಆದಷ್ಟು ನಿಮ್ಮ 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 ಒಂದು ಆಹಾರ ಸೇವನೆ ನಿಮಗೆ ಹೇಗೆ ಇಷ್ಟ ಆಗ್ತದೋ ಅದೇ ರೀತಿಲಿ ನೀವು ತೆಗೆದುಕೊಳ್ಬೇಕು. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದ್ರೆ, ವಿದ್ಯಾರ್ಥಿಗಳಿಗೆ ಈ ಒಂದು ತಮ್ಮ ವಿದ್ಯಾಭ್ಯಾಸವನ್ನು ಸ್ವಲ್ಪ ಕಠಿಣ ಪರಿಶ್ರಮದಿಂದ ಮಾಡಬೇಕಾಗ್ತದೆ. ವಿದ್ಯಾರ್ಥಿಗಳಿಗೆ ಮಧ್ಯಮ ಫಲ ನೀಡಲಿದೆ ಈ ಒಂದು ಸಂವತ್ಸರ. ಹಾಗೆ ಈ ರಾಶಿಯ ಮಹಿಳೆಯರು ತಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕತೆಯಾಗಿರ್ಬೇಕು. ಹಾಗೆ ವರ್ಷದ ಮಧ್ಯದಲ್ಲಿ ಹೆಚ್ಚು ಜಾಗರೂಕರಾಗಿರ್ಬೇಕಾಗ್ತದೆ. ಇನ್ನು ಕೌಟುಂಬಿಕ ವಿಚಾರಗಳಲ್ಲಿ ಆರೋಗ್ಯದ ಕಡೆ ಗಮನ ಹರಿಸಬೇಕು. ಅಂದ್ರೆ ಈಗ ಟೋಟಲ್ ಆಗಿ ಕುಟುಂಬದಲ್ಲಿ ನೋಡುವುದಾದ್ರೆ ಈ ಒಂದು ಸಮಯದಲ್ಲಿ ಕುಟುಂಬದಲ್ಲಿರುವಂತಹ ಮಹಿಳೆಯರು ತಮ್ಮ ಒಂದು ಕುಟುಂಬದಲ್ಲಿ ಪ್ರತಿಯೊಬ್ಬರ ಒಂದು ಆರೋಗ್ಯದ ಬಗ್ಗೆ ಕೂಡ ಅವರು ಗಮನ ಕೊಡ್ಬೇಕಾಗ್ತದೆ. ಹಾಗಾಗಿ ಮಹಿಳೆಯರು ಅವರು ಫಸ್ಟ್ ಸ್ಟಿಫ್ ಆಗಿರ್ಬೇಕು. ಅವರು ಕರೆಕ್ಟ್ ಆಗಿದ್ರೆ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಒಂದು ಕುಟುಂಬನ ಅವರು ನಿರ್ವಹಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಕಾಣ್ತಾ ಇಲ್ಲ. ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳು ಬಂದರೂ ಕೂಡ ನಾನು ನಿಮಗೆ ಅದನ್ನ ಮತ್ತೆ ಮುಂದೆ ತಿಳಿಸ್ಕೊಡ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಇನ್ನು ಈ ಒಂದು ರಾಶಿ ಕೂಡ ಚೆನ್ನಾಗಿದೆ. ಏನಪ್ಪಾ ಆದಾಯ ಹೀಗೆ ಹೇಳಿದ್ರು ಅಂತ ಹೇಳಿ ನೀವು ಬೇಸರ ಪಡ್ಕೋಬೇಡಿ. ಖಂಡಿತ ಆದಾಯ ಅಷ್ಟಿದ್ರು ಕೂಡ ನಿಮಗೆ ಮತ್ತೆ ಆದಾಯ ಒದಗಿಸುವಂತಹ ಅನೇಕ ರೀತಿಯಾದಂತಹ ದಾರಿಗಳು ನಿಮಗೆ ಉಂಟು ಮಾಡಿಕೊಡಲಿದೆ. ಹಾಗಾಗಿ ಅದರಿಂದ ನೀವು ಇನ್ನೂ ಹೆಚ್ಚು ಹೆಚ್ಚು ಆದಾಯವನ್ನು ಗಳಿಸ್ಕೋಬಹುದು ಅಲ್ವಾ? ಖಂಡಿತ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ. ಧನ್ಯವಾದಗಳು.